Three, two, one. Hi, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರಿಗೆ ಹೇಳ್ತಿದ್ದೀನ? ಆಡಿಯನ್ಸ್ ಹೇಳ್ತಿದ್ಯಾ, ಇಲ್ಲಿ ನಿನಗೆ ಹೇಳ್ಕೊಳ್ತಿದ್ಯಾ? ಇಲ್ಲ, ನನಗೆ ಹೇಳ್ತಾ ಇದ್ಯಾ?
ನಿಮ್ಗೆ ಕೇಳ್ತಾ ಇದ್ದೀನಿ.
ನನ್ ಕೇಳ್ತಿದ್ಯಾ? ಪಬ್ಲಿಕ್ ಕೇಳಲ್ವಾ?
ಪಬ್ಲಿಕ್ ಎಲ್ಲರೂ ಚೆನ್ನಾಗಿದ್ದೀರಾ?
ಎಲ್ಲ ನೋಡಿ, ಆಮೇಲೆ ಹೇಳ್ತೀನಿ ಏನು ಅಂತ ವಿಶೇಷ.
ಹೇಗಿದ್ದೀರಾ?
ಆ, ಬನ್ನಿ, ನಾವೀಗ ಎಲ್ಲಿದ್ದೀವಿ ಗೊತ್ತಾ? ಮಹೇಶ್ ಲಂಚ್ ಹೋಮ್ ಅಲ್ಲಿ ನಾವು ಮೂರು ಜನ ಕಸಿನ್ಸ್ ನಾವು ಬಂದು ಇಲ್ಲಿ ಡಿನ್ನರ್ ಮಾಡೋಣ ಅಂತ ಅನ್ಕೊಂಡಿದೀವಿ. ಏನು ಅಂತ ಆಮೇಲೆ ಹೇಳ್ತೀನಿ ನಿಮಗೆ. Cousins party, simple and grand party ಹೇಳ್ತೀನಿ. ಪಾರ್ಟಿ ಉದ್ದೇಶ ಏನು ಅಂತ ಆಮೇಲಿಂದ ಎಲ್ಲ ಹೇಳ್ತೀನಿ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ Madhupriya Gowda. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ನನ್ನ ಕಸಿನ್ಸ್ ಎಲ್ಲ ಸೇರಿದ್ದ ಉದ್ದೇಶ ಏನು ಅಂತ ಅಂದರೆ, ಇವತ್ತು ನನ್ನ cousin birthday. Happy birthday Divya.
ಎಷ್ಟು ನಾಚ್ಕೊಳ್ತಾ ಇದೆ, ಹಾ, ಎಷ್ಟು ನಾಚಿಕೆ, ತುಂಬಾ ನಾಚಿಕೆ ಆಗ್ತದೆ ಅವನಿಗೆ, ತುಂಬಾ shy. Happy birthday to you. Happy birthday to you. Happy birthday to Divya. Happy birthday to you. To you. Happy birthday to Divya. Happy birthday to you. May God bless you. ನೂರು ಕಾಲ ಚೆನ್ನಾಗಿರು.
ಬನ್ನಿ ಫ್ರೆಂಡ್ಸ್, ಇವತ್ತು ಹೇಗೆ ನಾವು ಫನ್ ಮಾಡ್ತೀವಿ, ನನ್ನ ಕಸಿನ್ಸ್ ಜೊತೆ ಏನೆಲ್ಲ ಫುಡ್ ಊಟ ಮಾಡ್ತೀವಿ ಅಂತ ನಿಮಗೆ ತೋರಿಸ್ಬೇಕು ಅಂತ ಒಂದು ಇಷ್ಟ ಇದೆ. ಹಾಗೆ ಒಂದು ಬೇಜಾರು ಏನು ಅಂತ ಅಂದರೆ, ನನ್ನ ಕಸಿನ್ಸ್ ಎಲ್ಲ ಕೂಡ ಮಾತಾಡಿದ್ರು, ತುಂಬ ಚೆನ್ನಾಗಿ ಮಾತಾಡಿದ್ರು ಅವರಿಬ್ಬರು ಕೂಡ. ಆಗಲಿಲ್ಲ, ಯಾಕಂದರೆ ಅವ್ರ ಹೋಟೆಲಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಹಾಕಿದ್ರು, ಲೈಕ್ ಸಿಂಗಿಂಗ್ಸ್ ಎಲ್ಲ ಬರ್ತಾಯಿತ್ತು, ಅದರಿಂದ ಕಾಪಿರೈಟ್ಸ್ ತೊಗೊಳ್ಳುತ್ತೆ. ಹಾಗಾಗಿ ಎಲ್ಲ ನಾನು ಕ್ಯಾನ್ಸಲ್ ಮಾಡು, ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ನಾನು ಅವ್ರ ವಾಯ್ಸ್ ಕೂಡ ಕೊಟ್ಟಿದ್ದೀನಿ. Sorry both of you, Divya and Ramya, please, extremely sorry. Cake cutting ಆಯಿತು, ಹಾಗೆ ತಿನ್ನಿಸಿದ್ದು ಆಯಿತು, ನಾನು ತಿನ್ನಿಸಿದ್ದು ಆಯಿತು, ರಮ್ಯಾ ತಿನ್ನಿಸಿದ್ದಾಯಿತು. ಓಕೆ, ಫನ್ನಾಗಿ ಚೆನ್ನಾಗಿತ್ತು. ಹಾಗೇ ಫುಡ್ ಬರೋಕ್ಕೆ ಒಂದೊಂದೇ ಆರ್ಡ್ರ್ ಸ್ಟಾರ್ಟ್ ಆಗ್ತಾ ಇದೆ. ರೆಡಿ ಮಾಡಿದೀವಿ, ಎಲ್ಲ ಆರ್ಡ್ರೆಲ್ಲ ಆಯಿತು. ಬನ್ನಿ ನೋಡೋಣ. ಆಹಾರ ಭೋಜನಂ, ಆಹಾ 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 ಆಹಾ.
ಗೋಸ್ಕರ ಇದು ಕೊಡೋದು.
ರಮ್ಮಿನ್ಗೆ ಕೇಳ್ತಿದ್ರೆ ಅದ್ರಲ್ಲಿ ಇರೋದೆಲ್ಲ ಲೈಕ್ ಗ್ರೇವಿ ಮಾಡೋ ಅಂಥದ್ದು ಅದೆಲ್ಲ ಫುಲ್ಲು.
ಹಾ,
ಅದು ನಾವು ನಮ್ಗೆ ಅದ್ರಲ್ಲಿ ಯಾವುದು ಬೇಕು ಅಂತ ಹೇಳಿದ್ರೆ ಅದನ್ನ ಗ್ರೇವಿ ಮಾಡಿಕೊಡ್ತಾರೆ, ಯಾವ್ದು ಚೆನ್ನಾಗಿದೆ ಅನ್ಸುತ್ತೆ.
ನಮಗೆ ಇದರಲ್ಲಿ ಎಲ್ಲ ಟೇಸ್ಟ್ಗಿಂತನೂ ಇದು ಟೇಸ್ಟ್ ಇದೆ.
ಅದನ್ನ ನಾನು ರಮ್ಮಿನ್ ಕೇಳ್ದೆ, ಅವಳು ಕನ್ಫ್ಯೂಷನ್ ಆಗ್ತಾ ಇದ್ಲು.
ಆಕ್ಚುಲಿ ಇದನ್ನ ಎಕ್ಸ್ಪ್ಲೈನ್ ಮಾಡು. ಇದರಲ್ಲಿ ನಮ್ಮಿಬ್ರಿಗೂ ಒಂದೇ ಇಷ್ಟ ಆಯ್ತು ಇದು. ಇದ್ರಲ್ಲಿ ಟೇಸ್ಟ್ ಮಾಡಿ ಅಂತ ಕೊಟ್ಟರು, ಬಟ್ ನನಗೆ ಫಸ್ಟ್ ಅರ್ಥ ಆಗಿಲ್ಲ ಇದೇನು ಕೊಟ್ಟರು ಅಂತ.
ಇದು ಟೇಸ್ಟ್ ಮಾಡಕ್ ಕೊಟ್ಟಿದ್ದಾರೆ, ವೆರೈಟೀಸ್ ಆಫ್ ಕರಿ ಕೊಟ್ಟಿದ್ದಾರೆ. ಸೊ ಈ ವೆರೈಟೀಸ್ ಆಫ್ ಕರಿನಲ್ಲಿ ನಾವೇನು ಆರ್ಡರ್ ಮಾಡ್ತೀವಿ, ಬೇಸ್ಡ್ ಆನ್ that ನಾವು ಕರೀಸ್ನ ಚೂಸ್ ಮಾಡ್ಕೊಂಡು ತಿನ್ಬೋದು.
ಹ್ಮ್
First one, which has having a red colour red in colour, which has lots of turmeric turmeric.
ಬಂದೇ ಬಿಡ್ತಪ್ಪ tiger prawns, pomfret fish.
This is sea food combination soup.
ನೋಡ್ತಾ ಇದ್ರೆ ಥಳ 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 ಅಂತ ಹೊಳಿತಾ ಇದೆ, ಅದು Fresh ಆಗಿದೆ ಅಂತ
Combination of fish, prawns and crab.
ಕ್ರ್ಯಾಬ್, ಓಕೆ, ಮೂರು ಇದೆ.
ಕಾಣಿಸುತ್ತೆ.
ಈ minced ಇದೆಯಲ್ಲ, minced well with chilli dip, chilli sauce, light chilli sauce, medium spice.
ತಿಂದ್ಮೇಲೆ ನೋ ತಿಂದ್ಮೇಲೆ ಗೊತ್ತಾಗುತ್ತೆ. but ಒಂದು ಹೇಳ್ತೀನಿ ಫ್ರೆಂಡ್ಸ್, ಎಲ್ಲ ರೆಸ್ಟೋರೆಂಟ್ಸಲ್ಲೂ ಒಂದೇ ಥರ ಮಸಾಲೆ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಶೋರ್. ಯಾವುದೋ ಮಸಾಲೆ ಏನು ಡಿಫ್ರೆಂಟಾಗಿ ಏನು ಹಾಕಲ್ಲ, ಬಟ್ ಹೆಸರು ಮಾತ್ರ ಆ ಡಿಶಸ್ಗಳಿಗೆ ಬೇರೆ ಬೇರೆ ಕೊಟ್ಟಿರ್ತಾರೆ.
ಆಸಮ್ ಆಗಿದೆ. ನಾನು ಇನ್ನೂ ಟೇಸ್ಟ್ ಮಾಡಿಲ್ಲ. ಟೇಸ್ಟ್ ಮಾಡೋ ಸಮಯ ಬಂದಿದೆ.
ಸೊ ನಾವು ಅದು ಚೆನ್ನಾಗಿದೆ ಅಂತ ಹೇಳಿ ಚೆನ್ನಾಗಿ ಬಾರ್ಸೋಕ್ಕೆ ರೆಡಿ ಆದ್ವಿ ಫ್ರೆಂಡ್ಸ್.
ಅಬ್ಬಾ, ಸಖತ್ತಾಗಿದೆ. ಸ್ಪೈಸಿ ಚಿಕನ್ ಬಾಯಿ ಸಿಗ್ತಾ ಇದೆ, ಹಾಗೆ ಪ್ರಾನ್ಸ್ ಸಿಗ್ತಾ ಇದೆ ಜೊತೆನಲ್ಲಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಹಾಟ್ ಹಾಟ್ ಆಗಿದೆ.
ಪಾಪ ನಮ್ಮ ರಮ್ಯಾ ಅಂತೂ ವೆಜ್, ಅವತ್ತು ಗುರುವಾರ ಬೇರೆ, ಸಾಯಿಬಾಬಾ ಭಕ್ತಳು, ಹಾಗಾಗಿ ಅವಳು ವೆಜ್ಜೇ ತಿನ್ಬೇಕಾಗಿತ್ತು.
ಹಾಗಾಗಿ ಕಾರ್ನ್ ಸೂಪ್
ಕಾರ್ನ್ ತೊಗೊಂಡಿದ್ದು ನಮ್ಮಿಬ್ರದ್ದು ತಟ್ಟೆ ನೋಡ್ತಾ ಅವಳಿಗೂ ಬಾಯಿ ನೀರು ಬರ್ತಿತ್ತ ಏನೋ ಗೊತ್ತಿಲ್ಲ. ನಾವೇನು ಕೇಳಿ ಚೆನ್ನಾಗಿ ನಾವಿಬ್ರು ಅವಳ ಮುಂದೆ ಕುತ್ಕೊಂಡು ತಿಂತಾ ಇದ್ವಿ.
ಸಖತ್ತಾಗಿದೆ.
ಅದನ್ನ ಟ್ರೈ ಮಾಡು ಮಧುಪ್ರಿಯ.
ಇವರಿಬ್ರು ಏನ್ ರೇಗ್ತಿದಾರೆ ಗೊತ್ತಾ, ಡೌ ಮಾಡ್ತಾರೆ.
ಇವಾಗ ತೋರ್ಸು ನಂದು.
ಎರಡು ಜ್ಯೂಸ್ ಆರ್ಡರ್ ಮಾಡಿದೀವಿ.
ಅದು ಏನಂತಾರೆ, ಕೋಕೋನಟ್ ಮಿಲ್ಕ್ ಇಲ್ಲ
ಇದು ಏನಿದು, ಸೋಕಡಿನಾ?
ಸೋಲ್ಕಡಿ, ಕೋಕಂ ಕಡಿ, ಸೋಲ್ಕಡಿ.
ಹಾ, ಸೋಲ್ಕಡಿ.
It is coastal drink actually, madam.
ಹಾಂ ಹಾಂ
ಹಾಂ, ಹೌದು,
ಹಾಂ, ಚೆನ್ನಾಗಿದೆ ಇದು,
ಮಂಗಳೂರು ಪಾಪುಲರ್.
ಇದು ಬರ್ಕೊಂಡು ಒಂದೇ ಒಂದೇ ಬರ್ಕೊಂಡು.
ಒಂದೊಂದು
ತುಂಬಾ ಚೆನ್ನಾಗಿದೆ. ಏನ್ರಿಂದ ಮಾಡ್ತಾರೆ ಅದು?
ಅದು ಕೋಕಂ ಬಾಯ್ಲ್ ಮಾಡ್ತಾರೆ ಮೇಡಮ್.
ಹಾಂ, ಕೋಕಮ್ ಗೊತ್ತು.
ಕೋಕಂ ಗೊತ್ತಲ್ಲ, ಸಾರ್ಬರಿ, ಸಾರ್ಬರಿ ಮಂಗಳೂರು ಸೋಲ್ ಸಿಗುತ್ತೆ.
ಹ್ಞೂ, ಗೊತ್ತು ನಂಗೆ, ಅದು ಗೊತ್ತು ನನಗೆ, ಮಂಗ್ಳೂರ್ ಸೋಲ್ ಸಿಗೋದು.
ಅದನ್ನು ಬಾಯ್ಲ್ ಮಾಡಬೇಕು ಕ್ಲೀನಾಗಿ.
ಹ್ಞೂ
ಅದು ಬಾಯ್ಲ್ ಆದಮೇಲೆ ಆ ನೀರನ್ನು ಇದೆಯಲ್ಲ, ಅದು ಇದು ಮಾಡಬೇಕು, ಸ್ಟ್ರೈನ್ ಮಾಡಿ ಆ ನೀರನ್ನ ಕೊಕೊನಟ್ ಮಿಲ್ಕು, ಲೈಟಾಗಿ ಬೀಟ್ರೂಟ್ ಕಲರ್ ಬರಲಿ ಸ್ವಲ್ಪ ಬೀಟ್ರೂಟ್ ಜ್ಯೂಸ್ ಅದು ಹಾಕಬೇಕು.
ಹ್ಞೂ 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 ಬೀಟ್ರೋಟು ಬೀಟ್ರೋಟನ್ನು ಹಾಕಿ ಮಾಡೋದು.
ಆಮೇಲೆ ginger, garlic, chilli, light sugar ಇವೆಲ್ಲ ಪ್ರಪೋರ್ಷನ್ ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಈ ಥರ ಆಗುತ್ತೆ, ಚೆನ್ನಾಗಿ.
chilli ಹ್ಞೂ ಹಾಕಿ ಮಾಡೋದು. ಸೂಪರಾಗಿದೆ, ತುಂಬ ಚೆನ್ನಾಗಿದೆ ಸರ್ ಇದು. ಇದು ಕೊಕೊನೆಟ್.
ಆಮೇಲೆ ಫ್ರಿಜ್ಜಲ್ಲಿ ಇಡಬೇಕು, ಕೋಲ್ಡ್ ಆಗುತ್ತೆ.
ಹ್ಞೂ, ಇದು ಕೊಕೊನೆಟ್, tender coconut.
ಇದು tender coconut, pure tender Coconut.
ನಂಗೆ ಸ್ಟ್ರಾ ಕೊಟ್ಟು
ಇದೆ.
ಸಾಲ್ಟು ಇದೆ, ಟೇಸ್ಟ್ ಮಾಡು. ಸಾಲ್ಟ್ ಕೂಡ ಇದೆ, ಮತ್ತೆ ಒಂಥರ ಸ್ವೀಟ್ ಅಂಡ್ ಸಾಲ್ಟ್ ಎರಡೂ ಇದೆ ಅಲ್ಲ, ಚೆನ್ನಾಗಿದೆ.
The complete different drink tender coconut include ಆಗಿದೆ. ಲೆಮನ್ ಜ್ಯೂಸ್ ಯೂಶಲಿ ಯಾವ ರೆಸ್ಟೋರೆಂಟ್ ಅಲ್ಲೂ ತಂಡೂರ್ ಕೋಕೋನಟ್ ಟ್ರೈ ಮಾಡೋ. This is a combination of tandoor
ಅಲ್ಲೇ ಇದೆ ನಾನು. ಸಕ್ಕತ್ತಾಗಿದೆ ಇದನ್ನು. ಸಿಂಗಾಪುರಿ ಚಿಕನ್, ನನ್ನ ಹೆಸರು ಹೇಳಕ್ ಬರ್ತಿಲ್ಲ. ಸಿಂಗಾಪುರಿ ಚಿಕನ್ ಅಂತ.
Singapore black pepper
ಹ್ಮ್ black pepper ಅಂದ್ರೆ ಇದರಲ್ಲಿ ಬ್ಲ್ಯಾಕ್ ಪೆಪ್ಪರ್ ಚೆನ್ನಾಗಿ ಹಾಕಿದ್ದಾರೆ.
ಕುಡಿದ್ರು. ಆ ಕಡೆ ಹೋಗ್ಲಾ ನಾನು?
ಮೇಡಮ್ ನಾನು ಆ
Crispy fried chilli garlic prawns.
Fresh prawn
Food ಬಗ್ಗೆ ಏನು ಮಾತಾಡೋಂಗಿಲ್ಲ, ಚೆನ್ನಾಗೇ ಇತ್ತು. ನಾನು ಹಾಗೆ ಹೇಳ್ದಾಗೆ ಎಲ್ಲ ರೆಸ್ಟೋರೆಂಟ್ಸಲ್ಲೂ ಡಿಶಸ್ ಹೆಸರು ಮಾತ್ರ ಬೇರೆ ಬೇರೆ ಇರುತ್ತೆ. ಉಪ್ಪು ಖಾರ ಹುಳಿ ಅಷ್ಟೇ ಬೇಕು ರೀ ನಮ್ಗೆ ತಿನ್ನೋಕ್ಕಷ್ಟೇ. ಮೊದಲೇ ಗೌಡ್ತಿರೋ ನಮ್ಗೇನು ಬೇಕು ಹೇಳಿ, ಖಾರ ಉಪ್ಪು ಹುಳಿ ಆಹಾ ಅದು ಒಂದಿದ್ರೆ ಸಾಕು, ಕತೆ ಮುಗೀತು. ಸಪ್ಪೆ ಮಾತ್ರ ಇರ್ಬೋದು, sweets I don't like. Already ಹೊಟ್ಟೆ ತುಂಬಕ್ಕೆ ಸ್ಟಾರ್ಟ್ ಆಯಿತು. ನನ್ನ ಕೈಲಿ ಆಗಲ್ಲಪ್ಪ, ನನ್ನ ಕೈಲಿ ಆಗಲ್ಲಪ್ಪ, ತಿನ್ನೋದೇ ಒಂದೊಂದು ಪೀಸ್ ಎರಡೆರಡು ಪೀಸ್ ಆದರೂ ನಮ್ಮ ಕೈಲಿ ಆಗಲ್ಲ, ನನ್ನ ಕೈಲಿ ಆಗಲ್ಲ ಅಂತಲೇ ಕುತ್ಕೊಂಡಿದ್ದೆ. ಅವ್ರಿಗೂ ಫುಲ್ ಫಿಲ್ ಆಗಿತ್ತು, ಆಗ್ತಾನೆ ಇರಲಿ. ಏನೋ ಗೊತ್ತಿಲ್ಲ, ಮನೆ ಊಟ ಚೆನ್ನಾಗಿ ಬಾರಿಸ್ತೀವಿ. ಹೋಟೆಲಲ್ಲಿ ಯಾವುದೇ ಹೋಟೆಲ್ಗೆ ಹೋಗಿ ಒಂದೆರಡು ಪೀಸ್ ನಾಲ್ಕು ಪೀಸ್ ತಿನ್ನೋ ಅಷ್ಟರೊಳಗೆ ಹೊಟ್ಟೆ ಫುಲ್ ಆಗಿಬಿಡುತ್ತೆ ನನಗೆ.
ಸ್ಪೈಸಿ ಇಲ್ಲ, ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ, ಚೆನ್ನಾಗಿದೆ. ಪ್ರಾನ್ಸ್ ಇದು ಟೈಗರ್ ಪ್ರಾನ್ಸ್, ಸಖತ್ತಾಗಿದೆ. ಸಾಸ್ ಹುಳಿನೂ ಇಲ್ಲ, ಏನೂ ಇಲ್ಲ, ಸಪ್ಪೆನೂ ಇಲ್ಲ, ಒಂಥರ ಮೈಲ್ಡ್ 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 ಆಗಿದೆ.
ಕಡೆ ಬಂತ ಅವರ್ ಸಿಗ್ನೇಚರ್ ಡಿಶ್.
ಮಾಡ್ತಾ ಇದೀನಿ ಟೈಗರ್ ಪ್ರಾನ್ಸ್.
ಇಷ್ಟು ದೊಡ್ಡ ಹೇಡಿ ತಗೊಂಬಂದು ಇನ್ನೊಂದು ನಾನು ಡಿಶ್ ಮಾಡ್ಕೊಡ್ತೀನಿ ಮೇಡಮ್, ಇದನ್ನು ಟೇಸ್ಟ್ ಮಾಡಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸರ್ ಇಲ್ಲಿಂದ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ನಾನು ನೂರು ಕಿಲೋಮೀಟ್ರ್ ಓಡಬೇಕಾಗತ್ತೆ ಎಕ್ಸ್ಟ್ರಾ, ನನ್ನ ಕೈಲಿ ಆಗೋದಿಲ್ಲ, ಇನ್ನೂ ಇಲ್ಲ ಹತ್ತಿನ ಉಪವಾಸ ಮಾಡಬೇಕಾಗತ್ತೆ ಅಂತ ಹೇಳಿ ಬೇಡ ಅಂತ ಹೇಳಿ ಅವ್ರಿಗೆ ಆಮೇಲೆ ನೋಡಿ ಅವ್ರ ಕೈಲಿ ಇದ್ದಾಗ ಒದ್ದಾಡ್ತಾ ಇತ್ತು. ನನ್ನ ಕೈ ಬಂದ ತಕ್ಷಣ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಆಗಿಬಿಡುತ್ತೆ ನೋಡಿ.
ನೋಡಿ, ನನ್ನ ಕೈ ಅವ್ರ ಕೈನಲ್ಲಿ ಇದ್ದಾಗ ಶೇಕ್ ಆಗ್ತಾ ಇತ್ತು, ನನ್ನ ಕೈ ಬಂದ ತಕ್ಷಣ ಸೈಲೆಂಟ್ ಆಗಿ ಹೋಗ್ಬಿಡ್ತಿದೆ ನೋಡಿ.
ನಾವು ಇದನ್ನೆಲ್ಲ ತಿಂತೀವಿ ಅನ್ಸ ಒಂದ್ಸರಿ ಅನ್ಸ್ಬಿಡುತ್ತೆ, ಬೇಜಾರಾಗುತ್ತೆ.
ಊಟ ಎಲ್ಲ ಮುಗೀತು. ಮುಗ್ದಿದ ತಕ್ಷಣ ಬಿಲ್ ಕೊಡಿ ಅಂತ ಕೇಳಿದ್ವಿ ಅವರಿಗೆ. ಬಿಲ್ ತಗೊಂಡು ಬಂದು ನೋಡಿದ್ರೆ ದೊಡ್ಡ ಬಾಲ್ ಥರ ಬಿಲ್ ರೆಡಿ ಆಗಿತ್ತು.
ಶೇಕ್ ಆಗ್ತಿದೆ.
ಎಷ್ಟಾಗಿರ್ಬೋದು ಹೇಳಿ ಫ್ರೆಂಡ್ಸ್? ಅದಕ್ಕೆ ಮುಂಚೆ ನಾವು ಒಂದು ಚಾಲೆಂಜ್ ಮಾಡ್ಕೊಂಡಿದ್ವಿ. ನಾವು ಮೂರು ಜನನು ಮೂರು ಜನನು ಎಷ್ಟು ರೇಟ್ ಬರ್ಬೋದು ಅಂತ ನಾವು ಹೇಳಬೇಕು ಅಂತ ಒಂದು ಅಂದ್ಕೊಂಡಿದ್ವಿ. ದಿವ್ಯಾ ಹೇಳಿದ್ಲು ಒಂದು ಟೂ ಟು ತ್ರೀ ಬರುತ್ತೆ ಅಂತ ಹೇಳಿದ್ಲು. ತ್ರೀ ಟು ಫೋರ್ ಅಂತ ರಮ್ಯಾ ಹೇಳಿದ್ಲು. ನಾನು ಹೇಳಿದೆ ಫೈವ್ ಟು ಸಿಕ್ಸ್ ಒಳಗಡೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಅದ್ರ ಮೇಲಾದರೂ ಬರ್ಬೋದು ಅಂತ ನಾನು ಹೇಳಿದೆ. ನಾನೇ ವಿನ್ ಆಗಿದ್ದು.
ಹಾ, ಹೊರಗಡೆ ತುಂಬಾ ಮಳೆ ಬರ್ತಾ ಇದೆ. ಮನೆಗೆ ಹೊರಡ್ತಾ ಇದೀವಿ. ಲೇಟ್ ಆಯ್ತು ತುಂಬಾ. ಚಂದ ಫುಡ್ ತಿಂದಿದೀವಿ, ಸಿಕ್ಕಾಪಟ್ಟೆ ಫುಡ್ ತಿಂದು ಫುಲ್ಲು ಹೊಟ್ಟೆ ತುಂಬೋಗಿದೆ. ಬುಕ್ ಮಾಡಿದ್ವಿ ಆಲ್ರೆಡಿ. ಏ ಹಾಂ, ಟೆನ್ ಫಾರ್ಟಿ ಆಗೋಗಿದೆ. ಟೆನ್ ಟೆನ್ ಫಾರ್ಟಿ ಆಗಿದ್ದೇ ಗೊತ್ತಾಗಿಲ್ಲ, ಹೋಗಿದ್ದೇ ಗೊತ್ತಾಗಿಲ್ಲ. ಇದು ಅಷ್ಟು ಚೆನ್ನಾಗಿತ್ತು, ತುಂಬ ಕಾಮಿಡಿ. ಹಳೆ ಮೆಮೊರೀಸ್ ಎಲ್ಲ ನೆನ್ಸ್ಕೊಂಡು ತುಂಬ ಜಾಲಿಯಾಗಿ ನಗಾಡ್ತಾ ಇದ್ವಿ. Bye friends, good night, love you. ತುಂಬ ಚೆನ್ನಾಗಿತ್ತು ಪಾರ್ಟಿ, ಮೆಮೊರೇಬಲ್ ಆಗಿತ್ತು. ತುಂಬ thanks. And Ramya ಕೂಡ ಈ ರೆಸಾರ್ಟ್ ಬುಕ್ ಕೊಟ್ಟಿದ್ದು. ರಮ್ಯಾ, ನಿಂಗೂ ಕೂಡ ತುಂಬ thanks. ಮತ್ತೆ ನೆಕ್ಸ್ಟ್ ಟೈಮ್ ಮೀಟ್ ಆಗೋಣ. Love you, bye.
ಎಲ್ರು ವಿಡಿಯೋ ನೋಡಿ.